ಪ್ರಿಯ ವೀಕ್ಷಕರೇ, ಮಹಾಯುದ್ಧ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಅಥಣಿಯ ನ್ಯಾಯಾಲಯದಲ್ಲಿ ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿರುವ ದಸ್ತಗಿರಿ ಸಾಬ್ ಮುಲ್ಲಾ ಅವರು ಸಿವಿಲ್ ಜಡ್ಜ್ ಆಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅಥಣಿ ತಾಲೂಕು ಜಯಕರ್ನಾಟಕ ಸಂಘಟನೆಯ ವತಿಯಿಂದ ಸನ್ಮಾನವನ್ನು ಮಾಡಲಾಯಿತು. ಬೆಳಗಾವಿಯಲ್ಲಿ ಆರ್ಎಲ್ ಲಾ ಕಾಲೇಜಿನಲ್ಲಿ 3 ವರ್ಷ ಎಲ್ಎಲ್ಬಿ ವಿದ್ಯಾಭ್ಯಾಸವನ್ನು ಮುಗಿಸಿ ಅವರು ಅಥಣಿ ನ್ಯಾಯಾಲಯದಲ್ಲಿ 5 ವರ್ಷಗಳಿಂದ ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಇತ್ತೀಚೆಗೆ ಅವರು ಕಠಿಣ ಪರಿಶ್ರಮದ ಅಭ್ಯಾಸವನ್ನು ಮಾಡಿ ಪೂರ್ವ ಪರೀಕ್ಷೆಯನ್ನು ನೀಡಿ ಇದೀಗ ಸಿವಿಲ್ ಜಡ್ಜ್ ಆಗಿ ಆಯ್ಕೆಯಾಗಿದ್ದು ನಮಗೆ ತುಂಬಾ ಸಂತಸ ತಂದಿದೆ ಎಂದು ಯುವ ಘಟಕ ಅಧ್ಯಕ್ಷ ಶೋಯಬ್ ಚೌಧರಿ ಮಾಧ್ಯಮಕ್ಕೆ ತಿಳಿಸಿದರು. ಈ ಸನ್ಮಾನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮಹಂತೇಶ್ ವಸ್ತ್ರದ್, ಪತ್ರಕರ್ತರು, ಅಥಣಿ ಭಾಗಿಯಾಗಿದ್ದರು. ನಂತರ ಮಾತನಾಡಿದ ಅವರು, ತಾವು ಈ ಚಿಕ್ಕ ವಯಸ್ಸಿನಲ್ಲಿ ಸಿವಿಲ್ ಜಡ್ಜ್ ಆಗಿ ಆಯ್ಕೆಯಾಗಿದ್ದು ನಮಗೆ ತುಂಬಾ ಹೆಮ್ಮೆ ಹಾಗೂ ಸಂತಸದ ವಿಷಯವಾಗಿದೆ. ತಾವು ಬಡವರ ಹಾಗೂ ದೀನ ದಲಿತರಿಗೆ ನ್ಯಾಯ ಒದಗಿಸಿ ಅವರ ಪಾಲಿನ ಆಶಾಕಿರಣವಾಗಬೇಕು. ತಾವು ಇನ್ನೂ ಹೆಚ್ಚಿನ ಹುದ್ದೆಗೆ ನೇಮಕವಾಗುವಂತಾಗಲಿ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು. ನಂತರ ದಸ್ತಗಿರಿ ಸಾಬ್ ಅವರ ಹುಟ್ಟುಹಬ್ಬವಿದ್ದ ಕಾರಣ ಸ್ನೇಹಿತರೊಂದಿಗೆ ಹುಟ್ಟುಹಬ್ಬವನ್ನು ಕೂಡ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಜಾಫರ್ ಬಿರಾದರ್, ವಿದ್ಯಾರ್ಥಿ ಘಟಕದ ಉಪಾಧ್ಯಕ್ಷರು ಕುಮಾರ್ ಯಾದವ್, ಸದಸ್ಯರಾದ ಪಯೀಂ ದ್ರಾಕ್ಷಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ನ್ಯಾಗ ಎಕ್ಸಾಮ್ ಇರ್ತೈತಿ, ಹೈಕೋರ್ಟ್ನಾಗ ಎಕ್ಸಾಮ್ ಇರ್ತೈತಿ. ನಮ್ಮ ಇಂಟರ್ವ್ಯೂನು ಚೀಫ್ ಜಸ್ಟಿಸ್ ಕ್ಯಾಬಿನ್ನಾಗ ಇರ್ತೈತಿ.
ಆಮೇಲೆ ನೀವು ಮೊದಲು ಇಲ್ಲೇ ಅಥಣಿ ಒಳಗೆ ಅಡ್ವೊಕೇಟ್ ಇದ್ರಿ?
ಹಾಂ, ಇದೆ.
ಇಲ್ಲಿ ಎಷ್ಟು ವರ್ಷ ಆಯ್ತು ಸರ್ ನೀವು ಅಡ್ವೊಕೇಟ್?
ಒಂದು ಈ ಅಥಣಿಗೆ ಬಂದು ನಾ 5 ವರ್ಷ ಆತು ನಂದು ಇಲ್ಲಿ. ಮೊದಲು ಅದಕ್ಕಿಂತ ಮೊದಲು ಬೆಳಗಾವಿ ಮಾಡಿದ್ದೆ.
ಆಮೇಲೆ ಇದು ಎಕ್ಸಾಮ್ ರೀ?
ಎಕ್ಸಾಮ ನವಂಬರ್ನಾಗ ಆಗಿತ್ತು. ಏ, thank you brother.
ವರದಿಗಾರರು ಮಹಂತೇಶ್ ವಸ್ತ್ರದ್, ಅಥಣಿ.